ಸ್ನೇಹಿತರೆ, ನಾನಿವತ್ತು ನಿಮ್ಮೆಲ್ರಿಗೂ ಶಿವ ಅಂದರೆ ಯಾರು ಅಂತ ಪರಿಚಯ ಮಾಡಿಸ್ಲಿಕ್ಕೆ ಹೊರಟಿದ್ದೀನಿ. ತಾವೆಲ್ಲರೂ ಈ ವಿಡಿಯೋ ನೋಡಿಕೊಂಡು ಏನಪ್ಪ ಇವನು ಶಿವ ಅಂದರೆ ನಮ್ಗೆ ಯಾರಿಗೂ ಗೊತ್ತಿಲ್ವ, ಇವನ್ಯಾಕೆ ನಮಗೆ ಪರಿಚಯ ಮಾಡಿಸ್ಕೊಡ್ಬೇಕು ಅಂತ ಅನ್ಕೋತಾ ಇರ್ಬೋದು. ಬಟ್ ಇಲ್ಲಿ ಶಿವ ಅಂತಂದರೆ ನಾವೊಂದು ಮೂರ್ತ ರೂಪ ಕೊಟ್ಟಿರ್ತೀವಲ್ಲ, ಅದು ಶಿವ ಅಲ್ಲ. ಬೇರೆ ಬೇರೆ ಸಿದ್ಧರುಗಳ ಪ್ರಕಾರ, ಬೇರೆ ಬೇರೆ ತತ್ವಜ್ಞಾನಿಗಳ ಪ್ರಕಾರ ಶಿವನ ಹೇಗೆ ವ್ಯಾಖ್ಯಾನಿಸಿದ್ದಾರೆ ಅಂತ ನಾನು ನಾವಿವತ್ತು ನೋಡೋಣ, ಅಂದರೆ ತಿಳ್ಕೊಳ್ಳೋಣ. ಯಾಕೆಂದರೆ ಶಿವನ ನಾವು ಒಂದು ಮೂರ್ತ ರೂಪವನ್ನು ಕೊಟ್ಟಿ ಕೂರಿಸಿದೀವಿ ಅಂತಂದರೆ ನಾವು ನಟರಾಜ ಆಗಿರ್ಬೋದು, ದಕ್ಷಿಣಾಮೂರ್ತಿ ಆಗಿರ್ಬೋದು, ಮತ್ತು ಈ ಕಾಲಭೈರವ ಆಗಿರ್ಬೋದು, ವೀರಭದ್ರೇಶ್ವರ ಆಗಿರ್ಬೋದು. ಅದೇ ಶಿವ ಅಂದರೆ ಏನು ಅಂದರೆ ದೊಡ್ಡ ದೊಡ್ಡ ಸಿದ್ಧರುಗಳು, ತತ್ವಜ್ಞಾನಿಗಳು ಶಿವ ಅಂದರೆ ಯಾರು ಅಂತ ವ್ಯಾಖ್ಯಾನಿಸಿದ್ದಾರೆ ಅಂತ ನಾವು ತಿಳ್ಕೊಳ್ಳೋಣ. ತುಂಬ ಬ್ಯೂಟಿಫುಲ್ ಆಗಿದೆ. ಅಂದರೆ ಇದು ಕಂಪ್ಲೀಟಾಗಿ ಸ್ಪಿರಿಚುವಲ್ ಪಾತ್ ಹಿಡ್ದಿರೋರ್ಗೆ ಅರ್ಥ ಆಗತ್ತೆ, ಬಟ್ ಎಲ್ರಿಗೂ ಅರ್ಥ ಆಗತ್ತೆ, ಇಲ್ಲ ಅಂತ ಹೇಳ್ತಿಲ್ಲ. ಯಾಕೆ ಅಂತಂದರೆ ಈಶೋಪನಿಷತ್ತಲ್ಲಿ ಒಂದು ಶ್ಲೋಕ ಇದೆ, ಈಶಾವಾಸ್ಯಂ ಇದಗಂ ಸರ್ವಂ ಯತ್ಕಿಂಚ ಜಗದ್ಯಾಂ ಜಗದಂ ದೇನ ತೆತ್ತೇನ ಪೂಂಚಿತಃ ಮಾಗೃದ ಕಶ್ಯ ಸಿದ್ಧನ. ಎಷ್ಟು ಚೆನ್ನಾಗಿದೆ ಅಲ್ಲ, ಕೇಳಕ್ಕೆ ತುಂಬ ಚೆನ್ನಾಗಿದೆ ಅಲ್ಲ? ಹೌದು. ಯಾಕೆ ಅಂತಂದ್ರೆ ಅವರ ಪ್ರಕಾರ ಉಪನಿಷತ್ಸಲ್ಲಿ ಏನು ಹೇಳಿದ್ದಾರೆ ಅಂತಂದ್ರೆ ಶಿವ ಅಂತಂದ್ರೆ ಒಬ್ಬ ಒಂದು ಮೂರ್ತ ರೂಪ ಅಲ್ಲ. ಯಾಕೆ ಅಂತಂದ್ರೆ ಅವನು ನಿರಾಕಾರ ನಿರ್ವಿಕಲ್ಪ ಶಿವ ಅಂತಂದ್ರೆ. ಆ ಯಾಕೆ ಅಂತಂದ್ರೆ ಈಶಾವಾಸ್ಯಂ ಇದಗಂ ಸರ್ವಂ ಅಂದ್ರೆ ಏನ್ ಅರ್ಥ ಅಂತಂದ್ರೆ ಇಲ್ಲಿ ಈಶ್ವರ ವಾ ವಾಸ ಮಾಡ್ದಿರೋ ಜಾಗನೇ ಇಲ್ಲ ಅಂತಂದ್ರೆ ಇವಾಗ ನೀವು ಭಕ್ತ ಪ್ರಹ್ಲಾದ ಮೂವಿನಲ್ಲಿ ನೋಡಿರ್ಬೋದು, ಈ ಹಿರಣ್ಯಕಶಿಪು ಪ್ರಹ್ಲಾದನ್ ಕೇಳ್ತಾನಲ್ಲ, ಎಲ್ಲಪ್ಪ ಇದ್ದಾನೆ ನಿನ್ನ ಹರಿ ಅಂತ. ಸೇಮ್ ಅದೇ ತರ ಶಿವ ವಾಸ ಮಾಡ್ದಿರೋ ಜಾಗನೇ ಇಲ್ಲ, ಎಲ್ಲ ಕಡೆ ಇದ್ದಾನೆ. ನಿನ್ನಲ್ಲಿ, ನನ್ನಲ್ಲಿ, ಆಕಾಶದಲ್ಲಿ, ಭೂಮಿಯಲ್ಲಿ ಎಲ್ಲ ಕಡೆ ಇದ್ದಾನೆ ಶಿವ, ಎಲ್ಲ ಕಡೆ ಇದ್ದಾನೆ ಅಂತ ಆ ಫಸ್ಟ್ ಫ್ರೇಸಿನ ಒಂದು ಅರ್ಥ. ಈಶಾವಾಸ್ಯಂ ಇದಗಂ ಸರ್ವಂ ಯತ್ಕಿಂಚ ಜಗದ್ಯಾಂ ಜಗದಂ. ಅವ್ರು ಹೇಳ್ತಾರೆ ಎಲ್ಲಿಲ್ಲ ಶಿವ ತೋರಿಸ್ಬಿಡು ಅಂತ ಅಂದ್ರೆ ನಮಗೆ ಕ್ವಶನ್ ಮಾಡ್ತಿದ್ರೆ ಯತ್ಕಿಂಚ ಜಗದ್ಯಾಂ ಜಗದಂ ಈಶಾವಾಸ್ಯಂ ಇದಗಂ ಸರ್ವಂ ಯತ್ಕಿಂಚ ಜಗದ್ಯಾಂ ಜಗದಂ. ನೋಡಿ ಎಷ್ಟು ಚೆನ್ನಾಗಿದೆ. ದೇನ ತೆತ್ತೇನ ಪೂಂಚಿತಃ ಅಂದ್ರೆ ನಿಮ್ಗೆ ಶಿವ ಯಾವಾಗ ನಿಜವಾಗ ಕಾಣಿಸ್ಬೇಕು ಅಂತಂದ್ರೆ, ಅಂದ್ರೆ ನಿಮ್ಮೊಳಗಡೆ ನಿಮಗ್ ಶಿವ ಯಾವಾಗ ಕಾಣಿಸ್ತಾನೆ ಅಂತಂದ್ರೆ ಯಾವಾಗ ನೀವು ದಾನವನ್ನು ಜಾಸ್ತಿ ಮಾಡ್ತೀರೋ ಅಂತಂದ್ರೆ ನಾನತ್ವವನ್ನು ಬಿಟ್ಟು ಬೇರೆಯವರ ಜೀವನದಲ್ಲಿ ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡ್ತೀರಾ ನೋಡಿ. ಇವಾಗ ನೀವೆಲ್ಲ ಹೋಗ್ತಾ ಇರ್ತೀರಾ ಅಂದ್ರೆ ರೋಡಲ್ಲಿ ನಡ್ಕೊಂಡು, ಅಲ್ಲಿ ನಿಮ್ಗೆ ಎಷ್ಟೇ ಬ್ಯುಸಿ ಇರ್ಬೋದು, ನೀವು ಪೂಜೆ ಮಾಡಿಲ್ಲ ಅಂತ ಅಂದ್ರೂ ಕೂಡ ಆ ಒಬ್ಬ ಬ್ಲೈಂಡ್ ಪರ್ಸನ್ಗೆ ನೀವು ಹೆಲ್ಪ್ ಮಾಡ್ತೀರಲ್ಲ, ಅಲ್ಲೇ ಶಿವ ತೃಪ್ತನಾದ, ನಿಮ್ಗೆ ಅಲ್ಲೇ ಶಿವ ಕಾಣಿಸ್ಕೊಂತಾನೆ ಅಂತ ಹೇಳ್ತಾರೆ. ಅದಲ್ಲಿ ದೇನ ತೆತ್ತೇನ ಪುಂಚಿತಃ ಮಾಗೃದ ಕಶ್ಯ ಸಿದ್ಧನ. ನೀವು ಹೋಮ ಹವನ ಮಾಡೋ ಅವಶ್ಯಕತೆ ಇಲ್ಲ, ಮೃತ್ಯುಂಜಯ ಹೋಮ ಮಾಡೋ ಅವಶ್ಯಕತೆ ಇಲ್ಲ, ಯಾವ ಹೋಮ ಆ ಮಂತ್ರಗಳ ಪಠಣೆಗಳು ಬೇಕಾಗಿಲ್ಲ. ಯಾವಾಗ ನೀವು ಹೆಲ್ಪ್ ಮಾಡ್ತೀರೋ, ಬೇರೆಯವ್ರಿಗೆ ಹೆಲ್ಪ್ ಮಾಡ್ತೀರೋ, ಆವಾಗ ನಿಮಗೆ ಶಿವ ಸಿದ್ಧಿಸ್ತಾನೆ ಅಂತಂದರೆ ವರನ ಕಲ್ಪಿಸ್ತಾನೆ ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾನು ಮಂತ್ರ ಪಠಣೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ನಾನು ಹೋಮಗಳನ್ನ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಯಾಕೆ ಅಂತಂದರೆ ಸ್ಪಿರಿಚುಯಾಲಿಟಿಲಿ ಮಂತ್ರ ಪಠಣೆ ಮಾಗಿ ಮಾಡೋದಾಗಿರ್ಬೋದು, ಹೋಮ ಹವನಗಳನ್ನ ಮಾಡೋದಾಗಿರ್ಬೋದು, ಇವೆಲ್ಲ ಫಸ್ಟ್ ಸ್ಟೆ ಸ್ಟೆಪ್ಪು. ಇವಾಗ ಡೈರೆಕ್ಟಾಗಿ ಅವರ ಒಂದು ನಾಲೆಡ್ಜ್ ತಕ್ಕಂಗೆ ನಮಗೆ ಹೇಳ್ತಾರೆ. ಯಾರು ಸಿದ್ಧರುಗಳಾಗಿರ್ಬೋದು, ತತ್ವಜ್ಞಾನಿಗಳಾಗಿರ್ಬೋದು, ಡೈರೆಕ್ಟಾಗಿ ಏ ಶಿವನೇ ಇಲ್ಲ ನೀನ್ಯಾಕೆ ಆರಾಧಿಸ್ತೀಯಪ್ಪ ಅಂತ ಅಂದರೆ ಯಾರು ಒಪ್ತೀರಾ ನೀವು? ಇಲ್ಲ. ನಮ್ಮ ನಮ್ಮ ಲಿಂಗ್ ಶಿವಲಿಂಗಕ್ಕೆ ಪೂಜೆ ಮಾಡಲೇಬೇಕು. ಯಾಕೆಂತಂದರೆ ನಮ್ಮ ಮೈಂಡನ್ನ ಆ ನಿರ್ವಿಕಲ್ಪ ನಿರಾಕಾರ ರೂಪಕ್ಕೆ ತಗೊಂಡೋಗ್ಲಿಕ್ಕೆ ಆಗಲ್ಲ. ಎಷ್ಟೋ ಜನ ಸಿದ್ಧರುಗಳು ಮತ್ತು ದೊಡ್ಡ ದೊಡ್ಡ ತತ್ವಜ್ಞಾನಿಗಳೇ ಎಷ್ಟೋ ಏಳೇಳು ಜನ್ಮ ಎತ್ತಾರೆ ಆ ಒಂದು ಸ್ಟೇಟ್ಗೆ ಹೋಗಕ್ಕೆ, ಇನ್ನು ನಾವು ಹೋಗೋಕ್ಕಾಗತ್ತಾ? ಬಟ್ ಟ್ರೈ. ಇವಾಗ ನೀವು ಇಲ್ಲೇ ಲಾಕ್ ಆಗೋ ಆಗ್ಬಾರ್ದು ಅಂತ ಇಲ್ಲೇ ಒಂದು ಸಂದೇಶ ಕೊಡ್ತಾ ಇರೋದು. ಇಲ್ಲೇ ಲಾಕ್ ಆಗಬೇಡಿ ಅಂದರೆ ಮೂರ್ತ ಸ್ವರೂಪದಲ್ಲೇ ಲಾಕ್ ಮಾಡಬೇಡಿ ನಿಮ್ಮ ಮನಸ್ಸನ್ನ. ಶಿವ ಅಂದರೆ ಬೇರೆ ಏನೋ ಇದೆ ಅಂತ ಅವರು ವ್ಯಾಖ್ಯಾನ ಮಾಡ್ತಾ ಇರೋದು. ಇವಾಗ ಫಾರ್ ಎಕ್ಸಾಂಪಲ್ ಮುಕುಂದ ಮುರಾರಿ ಫಿಲಮಲ್ಲಿ ನೀವು ನೋಡಿರ್ತೀರ, ಅವನು ಏನಂತಾನೆ, ರುದ್ರ ಭಯಂಕರ ಕಾಲ ಭೈರವ ಅವನು, ಅದು ಕಲ್ಲು ಅಂತಾನೆ. ಕಲ್ಲು ಅಂದರೆ ಶಿವನಿಗೆ ಬೇಜಾರೇ ಆಗಲ್ಲ. ಯಾಕೆ ಅಂತಂದರೆ ನೀವು ಕೊಟ್ಟಿರೋ ರೂಪ ಅದು. ನೀವು ಕಲ್ಲನ್ನಿಟ್ಟು ಅದನ್ನು ಶಿವ ಅಂತನಾರ ಕರೀರಿ, ಇಲ್ಲ ಅಂತಂದರೆ ಮರನಿಟ್ಟು ಶಿವ ಅಂತನಾರ ಕರೀರಿ. ಬಟ್ಟೆ, ನಮ್ಮ ಬಟ್ಟೆನೇ ಒಂದು ಗುಡ್ಡೆ ಮಾಡಿ ಅದಕ್ಕೆ ಮೂರು ಪಟ್ಟೆ ಬೆಳೆದ್ರೆ ಅದು ಶಿವನೇ. ಸೊ ಶಿವ ಇಲ್ದೇ ಇರೋ ಜಾಗ ಇಲ್ಲ. ಸೊ ಅದಕ್ಕೋಸ್ಕರ ನೀವು ಅವನು ಸಿದ್ಧಿಸ್ಕೋಬೇಕು ಅಂತಂದರೆ ಈ ಥರ ಸಣ್ಣ ಸಣ್ಣ ಕೆಲಸಗಳನ್ನು ಮಾಡಿ. ಎಲ್ಲದರಲ್ಲೂ ಶಿವ ಇರ್ತಾನಲ್ವಾ, ಪ್ರೀತಿಯಲ್ಲಿ ಶಿವ ಇದ್ದಾನೆ, ಕರುಣೆಯಲ್ಲಿ ಶಿವ ಇದ್ದಾನೆ ಅಂತ ಆ ಶ್ಲೋಕದ ಅರ್ಥ. ಎಷ್ಟೋ ಜನ ಇದು ಕಾಂಟ್ರವರ್ಷಿಯಲ್ ಟಾಪಿಕ್ ಆಗ್ಬೋದು. ನಾನು ಸುಮಾರು ಕಡೆ ಡಿಬೇಟ್ಗೆ ಹೋಗಿದ್ದೀನಿ, ಅವ್ರುಗಳ್ಗೆ ಅರ್ಥನೇ ಮಾಡ್ಸೋಕ್ಕಾಗಲ್ಲ. ಯಾಕೆಂದರೆ ಅವರು ಅವ್ರವ್ರ ಅವ್ರವ್ರ ನಾಲೆಡ್ಜ್ ಅಂದರೆ ಬಾವಿ ಒಳಗಿನ ಕಪ್ಪೆ ಅಂತ ಸುಮ್ಮನಾಗೋಗ್ಬಿಡ್ತೀನಿ, ಹಂಗಂತ ನಾನು ತಿಳ್ಕೊಂಡಿದ್ದೀನಿ ಅಂತಲ್ಲ, ನಾವು ಬಾವಿ ಒಳಗಡೆ ಇರೋ ಕಪ್ಪೆನೇ. ಬಟ್ ನನ್ನ ಮಾತುಗಳೆಲ್ಲ ಇವು ಉಪನಿಷತ್ತಲ್ಲಿರೋ ಮಾತಿದು. ಬರೀ ಉಪನಿಷತ್ ಹೇಳಿದೆ. ನೆಕ್ಸ್ಟು ಶಂಕರಾಚಾರ್ಯರಿಗೆ ಬರೋಣ. ಯಾರು ಶಿವ ಅಂದರೆ ಹೇಗೆ ಶಂಕರಾಚಾರ್ಯರು ಅದನ್ನು ವ್ಯಾಖ್ಯಾನಿಸಿದ್ದಾರೆ ಅಂತಂದರೆ, ನೀನು ಯಾರು ಅಂತ ಕೇಳಿದಾಗ ಯಾರೋ ಒಬ್ಬ ರಾಜ ಕೇಳ್ತಾನೆ ಶಂಕರಾಚಾರ್ಯರಿಗೆ, ನೀನು ಯಾರು ಅಂತ. ಅದಕ್ಕೂ ಮುಂಚೆ ಒಂದು ಸಿನರಿಯೋ ಎಕ್ಸ್ಪ್ಲೇನ್ ಮಾಡ್ತೀನಿ. ಶಂಕರಾಚಾರ್ಯರಿಗೆ ಯಾವಾಗ ಶಿವ ಅರ್ಥ ಆಗ್ತಾನೆ ಅಂತಂದರೆ, ನಾನು ಅಥವಾ ಯಾವಾಗ ನನ್ನಿಂದ ದೂರ ಆಗುತ್ತೋ ಅವಾಗ ಶಿವ ನನಗೆ ಕಾಣಿಸ್ಕೊಂತಾನೆ ಅಂತ ಶಂಕರಾಚಾರ್ಯರಿಗೆ ಅರ್ಥ ಆಗುತ್ತೆ. ಉದಾಹರಣೆಗೆ ಒಂದು ಸಂದರ್ಭ ಉಂಟಾಗತ್ತೆ ಇಲ್ಲಿ. ಏನು ಅಂತಂದರೆ, ಈ ಶಂಕರಾಚಾರ್ಯರು ನಾನೆಲ್ಲ ತಿಳ್ಕೊಂಡಿದ್ದೀನಿ ಅನ್ನೋ ಒಂದು ನಾನಂತೂ ಅವ್ರ ತಲೆಗೆ ಹತ್ತಿರತ್ತೆ, ಅಂದರೆ ಹತ್ತಿರತ್ತೆ, ಎಲ್ಲ ತಿಳ್ಕೊಂಡಿರ್ತಾರೆ. ಬಟ್ ಒಂದು ಸಣ್ಣ ಇದ್ರಲ್ಲಿ ಎಡವಿ ಎಡವಿರ್ತಾರೆ ಅವರು, ಅಂದರೆ ನಾನು ತಿಳ್ಕೊಂಡಿದ್ದೀನಿ ಅಂತ. ಸೊ ಅವಾಗ ಕಾಶಿನಲ್ಲಿ ಹೋಗ್ಬೇಕಾದ್ರೆ ಒಬ್ಬ ಚಂಡಾಳ ಎದುರಾಗ್ತಾನೆ. ಯಾರಿಗೆ? ಶಂಕರಾಚಾರ್ಯರಿಗೆ. ಚಂಡಾಳ ಎದುರಾಗ್ದಾಗ ಏನಾಗತ್ತೆ ಅಂತಂದ್ರೆ, ಏಯ್ ಚಂಡಾಳ ದೂರ ಹೋಗು ಅಂತ ಶಂಕರಾಚಾರ್ಯರು ಆ ಚಂಡಾಳಂಗೆ ಹೇಳ್ತಾರೆ. ಚಂಡಾಳ ಒಂದೇ ಮಾತು ಹೇಳೋದು, ಒಂದೇ ಒಂದು ಮಾತು ಹೇಳೋದು ಆ ಚಂಡಾಳ. ಏನಂತಂದ್ರೆ, ನೀನು ನನ್ನನ್ನು ದೂರ ಹೋಗು ಅಂತ ಇದೆಯಾ, ಇಲ್ಲ ಅಂತಂದ್ರೆ ನನ್ನೊಳಗಡೆ ಇರೋ ಆತ್ಮನು ದೂರ ಹೋಗಕ್ಕೆ ಅಂತ ಹೇಳ್ತಿದ್ವಿ. ಆತ್ಮ ಯಾವತ್ತೂ ದೂರ ಹೋಗಲ್ಲ, ಯಾಕಂದ್ರೆ ನಿನ್ನೊಳಗಡೆ ಇರೋ ಆತ್ಮನು ಒಂದೇ, ನನ್ನ ಒಳಗಡೆ ಇರುವ ಆತ್ಮವನು ಒಂದೇ. ನೀನು ಯಾವ್ದನ್ನ ಹೇಳ್ತಾ ಇದೀಯ ಹೇಳಪ್ಪ, ನನ್ನ ದೇಹನ ಎತ್ಕೊಂಡು ಹೋಗ್ಲಾ ಇಲ್ಲ ನನ್ನ ಆತ್ಮದ ಸಮೇತ ಹೋಗ್ಲಾ ಅಂತ. ಅವಾಗೆ ಅವ್ರಿಗೆ ಶಂಕರಾಚಾರ್ಯರಿಗೆ ಪಟ್ಟಂತ ಒಳಗಡೆ ಏನೋ ಒಂಥರ ಲೈಟ್ ಹೊಡೆದಂಗೆ ಆಗತ್ತೆ. ಅವರು ಏನಂತಾರೆ ಅಂತಂದ್ರೆ, ನೀವು ಆ ಒಂದು ಶ್ಲೋಕ ಬರತ್ತೆ, ಆ ಶ್ಲೋಕನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಅವ್ರು ಏನಂತಾರೆ ಅಂತಂದ್ರೆ, ನೀನು ಅಲ್ಲಿಂದ ಚಂಡಾಳ ಅಲ್ಲಿ ಪಾದ ಸ್ಪರ್ಶ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ ಅಷ್ಟೇ. ಅಂದ್ರೆ ಅವರು ಶಾಕಲ್ಲಿ ಕುತ್ಕೊಂಡ್ಬಿಡ್ತಾರೆ. ಅವ್ರ ಶಿಷ್ಯಂದ್ರೆಲ್ಲ ಯಾಕೆ ಗುರುಗಳಂತ ಇರ್ತಾರೆ, ಚಂಡಾಳ ಹೋಗ್ಬಿಡ್ತಾನೆ. ಆಮೇಲೆ ಏನಾಗತ್ತೆ ಅಂತಂದ್ರೆ, ಶಂಕರಾಚಾರ್ಯ ಒಂದು ಶ್ಲೋಕ ಅಲ್ಲೇ ಹುಟ್ಟಿಸ್ಕೊಂಡು ಹೇಳ್ತಾರೆ. ಏನಂತಂದ್ರೆ, ನೀನು ನೀನು ಇಲ್ಲಿ ಅಂದ್ರೆ ನೀನು ಪಾದಸ್ಪರ್ಶ ಆಗಿರುವಂತಹ ಈ ಭೂಮಿ, ನಿನ್ನ ಪಾದಸ್ಪರ್ಶ ಆಗಿರುವಂತಹ ಭೂಮಿ ಇದೇ ಪುಣ್ಯಕ್ಷೇತ್ರ, ಇದೇ ಕಾಶಿಗೆ ಸಮ, ಇದೇ ವಾರಾಣಸಿಗೆ ಸಮ, ಇದೇ ಬದ್ರಿನಾಥ್, ಇದೇ ಕೇದಾರ್ನಾಥ್, ಇದೇ ಕೈಲಾಸ ಪರ್ವತ, ಇಂಥ ಪವಿತ್ರವಾದ ಜಾಗ ಇನ್ನೊಂದಿಲ್ಲ ಅಂತ ಆ ಆ ಒಂದು ಅವರ ಪಾದಸ್ಪರ್ಶ ಆದ ಭೂಮಿಯನ್ನೇ ಕಣ್ಣು ಗೊತ್ಕೊಂತಾರೆ. ಸೊ ಇದೇ ಅದರ ವ್ಯಾಖ್ಯಾನ. ಅಂದ್ರೆ ಅವ್ರು ಅರ್ಥ ಮಾಡಿಸ್ತಾರೆ, ನೀನು ಎಷ್ಟು ನಾಲೆಡ್ಜ್ ತಿಳ್ಕೊಂಡ್ರು ಅಲ್ಲಪ್ಪ ಅದು, ನಿನ್ನೊಳಗಡೆ ಇರೋ ನಾನತ್ವ ಯಾವಾಗ ನಿಮ್ಮಿಂದ ದೂರ ಆಗತ್ತೆ ಅವಾಗ ದೇವ್ರು ಕಾಣಿಸೋದು ಅಂತ. ಸೊ ಆ ಒಂದು ಸಿನಾರಿಯೋದಲ್ಲಿ ಅರ್ಥ ಮಾಡಿಸ್ತಾರೆ, ಅಂದರೆ ನಾನತ್ವ ಹೋಗ್ಲಿಕ್ಕೆ. ಸೊ ಇಲ್ಲಿ ಆ ಕೆಲವರು ಅಂದರೆ ಕೆಲವು ಬುದ್ಧಿಜೀವಿಗಳು ವಿದ್ಯಾವಂತರಾಗಿರ್ಬೋದು, ಕೆಲವು ಪಂಡಿತರು ಏನು ವಿವರಣೆ ಕೊಡೋದು ಅಂತಂದರೆ, ಈ ಚಂಡಾಳ ಯಾರು ಅಂದರೆ ಶಿವನೇ ಅಂತ ಅವ್ರು ಹೇಳ್ತಾರೆ. ಯಾಕೆ ಅಂತಂದರೆ ಶಿವನೇ ಚಂಡಾಳನ ರೂಪದಲ್ಲಿ ಬಂದ ಅಂತ ನೋಡಿ. ನಾವು ಚಂಡಾಳ ಚಂಡಾಳನೇ ಶಿವ, ಶಿವನೇ ಚಂಡಾಳ ಕೇಳೋಕೆ ಒಂಥರ ಇದಾಗತ್ತೆ, ಏನಪ್ಪ ಶಿವನ್ ಚಂಡಾಳ ಅಂತ ಹೇಳ್ತಾ ಇದ್ದಾನೆ ಇವನು ಅಂತ. ಯಾಕೆಂದರೆ ನಾನು ವ್ಯಾಖ್ಯಾನಿಸಿದ್ದಾರಲ್ಲ, ಪಂಡಿತರುಗಳೇ ಹೇಳಿದ್ದಾರೆ, ದೊಡ್ಡ ದೊಡ್ಡ ವಿದ್ವಾಂಸರೇ. ಯಾಕೆಂದರೆ ಅಲ್ಲಿ ಬಂದಂತಹ ಚಂಡಾಳನೇ ಶಿವ. ಶಿವನು ಹೌದಲ್ವಾ, ಸ್ಮಶಾನವಾಸಿ, ಅವನಿಗೆ ಇಂಥ ಹಿಂಗೆ ಇರಬೇಕು ಅಂತ ಮನೆ ಇಲ್ಲ, ಹಿಂಗೆ ಇರಬೇಕು ಅಂತೆಲ್ಲ ಅವ್ನು ಎಲ್ಲಿ ಬೇಕಾರ ಓಡಾಡ್ತಾನೆ, ಮಾಲಾಧಾರಿ ಹೌದಲ್ವಾ. ಸೊ ನೀನು ಏನು ಕೊಟ್ಟರು ಒಪ್ಕೋತೀನಿ ಶಿವ ಅಂತ ಹೇಳೋದು. ನಾವೇ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂತಂದರೆ, ಶಿವನ ಅಂದರೆ ತುಂಬ ಮೂರ್ತ ಸ್ವರೂಪ ಕೊಟ್ಟು ಅವನಿಗೆ ಅಲಂಕಾರಗಳು ಮಾಡೋದಾಗಿರ್ಬೋದು, ಹೂವಿನ ಅವೆಲ್ಲ ಶಿವ ಇಷ್ಟನೇ ಪಡಲ್ಲ. ಒಂದು ಒಂದು ಲೋಟ ಹಾಲನ್ನ ನೀನು ನಾಯಿಗೆ ಹಾಕಿದ್ರೆ ಅದೇ ಫಿನಿಶ್ ಅಂತ. ಸೊ ಇದು ಈ ಒಂದು ನಾನು ಸೆಂಟೆನ್ಸ್ನ ಎಕ್ಸ್ಪ್ಲೇನ್ ಮಾಡೋಕ್ಕೆ ಇಷ್ಟೆಲ್ಲ ಹೇಳಿದ್ದು ಅಂತಂದರೆ, ಈ ಒಂದು ಶ್ಲೋಕನ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ, ಈಶಾವಾಸ್ಯಂ ಇದಂ ಸರ್ವ ಶ್ಲೋಕನ. ಸೊ ಶಂಕರಾಚಾರ್ಯ ಪಾಠ ಬಂದಲ್ಲ, ನೆಕ್ಸ್ಟ್ ಅವ್ರಿಗೆ ರಿಯಲೈಸ್ ಆದ ನಂತರ ಎಲ್ಲ ಕಡೆ ಡಿಬೇಟ್ ಮಾಡಿ ಒಂದು ಕಡೆ ರಾಜ ಅವನಿಗೆ ಎದುರಾಗ್ತಾನೆ. ರಾಜ ಕೇಳ್ತಾನೆ, ನೀನು ಯಾರು ಫಸ್ಟು, ನೀನು ಯಾರು ಗೊತ್ತಾ, ದೇವ್ರ ಬಗ್ಗೆ ಏನು ಮಾತಾಡೋಕೆ ಹೋಗ್ತಿದ್ದೆ ಅಂತ. ಅವಾಗ ಅವ್ರು ಅಂತಾರೆ, ಒಂದು ಶ್ಲೋಕ ಬರುತ್ತೆ, ಎಷ್ಟು ಚೆನ್ನಾಗಿದೆ ಅಂದರೆ ಕಣ್ಣಲ್ಲೇ ನೀರು ಬರುತ್ತಂದರೆ ಗೂಸ್ ಬಂಪ್ಸ್ ಹೇಳುತ್ತೆ. ಯಾಕೆ ಅಂತಂದರೆ ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅಂತ ಹೇಳ್ತಾರೆ shankaracharya. ಏನು ಅಂತಂದರೆ ನಾನು ಅಹಂ ನಿರ್ವಿಕಲ್ಪೋ ನಿರಾಕಾರ ರೂಪ ಚಿದಾನಂದ ರೂಪ ಶಿವೋಹಂ ಶಿವೋಹಂ ಭೂಮಿರ್ನ ವೈ ಪಂಚಪಾಯು ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಎಷ್ಟು ಚೆನ್ನಾಗಿದೆ ಅಲ್ಲ? ಏನು ಅಂತಂದರೆ ಇಲ್ಲಿ ನೀನು ನಾನು ಯಾರು ಅಂತಂದರೆ ನನ್ನ ಮನಸ್ಸಲ್ಲ, ನಾನು ಬುದ್ಧಿಯಲ್ಲ, ನಾನು ಅಹಂಕಾರನೂ ಅಲ್ಲ, ನಾನು ನನ್ನ ಚಿತ್ತನೂ ಅಲ್ಲ, ಯಾವೂ ಅಲ್ಲ, ನಾನು ಮೂಗು ಅಲ್ಲ, ಕಣ್ಣು ಅಲ್ಲ, ಕಿವಿನೂ ಅಲ್ಲ, ನಾನು ಭೂಮಿಯಲ್ಲ, ಪಂಚಭೂತಗಳಾಗಿರುವಂತಹ ತೇಜಸ್ಸು ಅಲ್ಲ, ಚೈತನ್ಯನೂ ಅಲ್ಲ, ಏನೂ ಅಲ್ಲ. ಏನಪ್ಪ ಇವನು ಹೆಂಗಂತ, ಏನು ಮತ್ತೆ ಇನ್ನೇನು ನೀನು, ಯಾರು ನೀನು ಅಂತ ಕೇಳಿದಾಗ ನಾನು ಚಿದಾನಂದ ರೂಪ ಅಂದರೆ ನಾನೇ ಚಿದಾನಂದ ರೂಪ, ಶಿವೋಹಂ ಶಿವೋಹಂ ಅಂತ ಏನಿದ್ರ ಅರ್ಥ? ನಾವೇ ಚಿದಾನಂದ ಅಂದರೆ ನಾವೇ ಶಿವ ಅಂತ ಹೇಳ್ತಾರೆ, ನಾನೇ ಶಿವ ಅಂತ. ಶಾಕು, ನೀನು ಸಾಮಾನ್ಯ ಮನುಷ್ಯ ಮತ್ತು ನಾನೇನು ಅಂತ ಅವ್ನು ಕೇಳ್ತಾನೆ, ನೀನು ಶಿವ, ಮತ್ತೇನು ಇದು, ನಾನು ಶಿವ ನೀನು ಶಿವ, ಮತ್ತೆ ನನಗೆ ಯಾಕೆ ನಾನು ಶಿವ ಅಂತ ಗೊತ್ತಿಲ್ಲ, ನಿನ್ಗೆ ಯಾಕೆ ನೀನು ಶಿವ ಅಂತ ಗೊತ್ತಿದೆ ಅಂತಂದರೆ ನೋಡಿ ಇಲ್ಲಿ ಬ್ಯಾ ಅವರು ಅವ್ರು ಎಕ್ಸ್ಪ್ಲೇನ್ ಮಾಡೋದೇನು ಅಂತಂದರೆ ಇದು ಒಂದು ಶ್ಲೋಕ ಇನ್ನ ಮುಂದೆ ಕಂಟಿನ್ಯೂ ಆಗತ್ತೆ, ತುಂಬ ಕಂಟಿನ್ಯೂ ಆಗತ್ತೆ, ಅದ್ರಲ್ಲಿ ಮುಂದೆ ಬರುತ್ತೆ. ಏನು ಅಂತಂದರೆ ನಾ ನಾ ಗುರು ನಾ ಶಿಷ್ಯ ಅಂದರೆ ನನ್ನ ಗು ನನ್ನ ಗುರು ನನ್ನ ಗುರುನೂ ಇಲ್ಲ, ಶಿಷ್ಯನೂ ಇಲ್ಲ, ನನ್ಗೆ ಅಪ್ಪನೂ ಇಲ್ಲ, ನನ್ಗೆ ಅಮ್ಮ ಅಮ್ಮನೂ ಇಲ್ಲ, ನನಗೆ ಬಂಧುನೂ ಇಲ್ಲ, ಮಿತ್ರರು ಇಲ್ಲ, ನನ್ಗೆ ಯಾರೂ ಇಲ್ಲ, ನಾನು ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅಂತ. ಅಂದರೆ ಇವರೆಲ್ಲ ಅಪ್ಪ ಅಮ್ಮ ಬಂಧುಗಳಾಗಿರ್ಬೋದು, ಯಾರೇ ಏನೇ ಆಗಿರ್ಬೋದು, ಮನ್ ನನ್ನ ಮಂತ್ರನೂ ಅಲ್ಲ, ನಾ ನನ್ನ ಯಂತ್ರನೂ ಅಲ್ಲ, ನನ್ನ ತಂತ್ರನೂ ಅಲ್ಲ, ನನ್ನ ನನ್ನ ತಂತ್ರ ಯಂತ್ರ ಇವೆಲ್ಲ ಏನು ಅಂತಂದರೆ ಇವೆಲ್ಲ ನಿಮಿತ್ತ. ಅಂದರೆ ಒಂದು ರಿಯಾಕ್ಷನ್ಗೆ ಸಪೋರ್ಟ್ ಮಾಡುವಂತಹ ಕ್ಯಾಟಲಿಸ್ಟ್ಗಳಷ್ಟೇ ಅಂತ. ಅಂದರೆ ಒಂದು ಪ್ಲ್ಯಾಟ್ಫಾರ್ಮ್ನ ನಿರ್ಮಾಣ ಮಾಡ್ತಾ ಇದೆ. ಇವಾಗ ನಂದು ನನ್ನ ಆತ್ಮ ನನ್ನ ಜೊತೆ ಇದೆ ಅಂತಂದರೆ ಆತ್ಮಕ್ಕೆ ಸಾವಿಲ್ಲ, ಬಟ್ ಆತ್ಮ ನನ್ನೊಳಗಡೆ ಇದೆ ಅಂತಂದರೆ ಅದರ ಅರ್ಥ ಏನು ಹೇಳಿ, ಈ ಒಂದು ದೇಹ ಅದಕ್ಕೆ ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡ್ತಿದೆ ಅಷ್ಟೇ. ಹಂಗಂತ ಆತ್ಮ ಇಲ್ವೇ ಇಲ್ಲ ಅಂತಲ್ಲ, ನಮ್ಮ ದೇಹ ಇಲ್ಲದೇ ಇದ್ರೂ ಆತ್ಮ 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 ಚಿರಾಯು ಮತ್ತು ಆತ್ಮ ಶಾಶ್ವತ, ಅದನ್ನೇ ಇಲ್ಲಿ ಹೇಳ್ತಾ ಇರೋದು. ದೇಹ ಅನ್ನೋದು ನಮ್ಮ ಅಪ್ಪ ಅನ್ನೋದಾಗಿರ್ಬೋದು, ಇವೆಲ್ಲ ಬಾಂಡೇಜಸ್ಸು ಮತ್ತು ಇವೆಲ್ಲ ರಿಲೇಷನ್ಶಿಪ್ ಹೇಗೆ ಅಂತಂದರೆ ಅದು ಒಂದು ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡ್ತಾ ಇದೆ. ಅಂದರೆ ಈ ಆತ್ಮ ಇರೋದಕ್ಕೋಸ್ಕರ, ಅಂದರೆ ಆ ಶಿವ ಇರೋದಕ್ಕೋಸ್ಕರ. ಎಷ್ಟು ಚೆನ್ನಾಗಿದೆ ಅಲ್ವಾ? ಅದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಆಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಲಾಸ್ಟಲ್ಲಿ, ಅಹಂ ನಿರ್ವಿಕಲ್ಪೋ ನಿರಾಕಾರ ರೂಪ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾನು ನಿರ್ವಿಕಲ್ಪ ಅಂದರೆ ಊಹೆಗೂ ನಿಲುಕ್ದವನು ನಾನು, ನನಗೆ ರೂಪನೇ ಇಲ್ಲ ಅಂದರೆ ನಾನು ಅಮೂರ್ತ ರೂಪ, ನಾನು ನಾನೇ ಅಮೂರ್ತ ರೂಪ. ಅಂದರೆ ನಾನು ಅಂದರೆ ಇಲ್ಲಿ ದೇಹ ಬಟ್ಟೆ ಇದ್ದಂಗೆ, ನನ್ನ ಒಳಗಡೆ ಇರೋ ಆತ್ಮವನ್ನು ಹೇಳ್ತಿರೋದು. ಆತ್ಮ ಏನು? ಅದೇ ಶಿವ, ಅದನ್ನೇ ಶಿವ ಅಂತ ಹೇಳ್ತಿರೋದು. ಎಷ್ಟು ಚೆನ್ನಾಗಿದೆ ಅಲ್ವಾ ಆ ಶ್ಲೋಕನ, ಕಂಪ್ಲೀಟ್ ಶ್ಲೋಕನ. ಇದನ್ನ ನಿರ್ವಾಣ ಶತಕ ಅಂತ ಹೇಳ್ತಾರೆ ಯಾರು ಅಂದರೆ shankaracharya ಕೊಟ್ಟಿರೋದು ಇದಕ್ಕೆ ಡಿಸ್ಕ್ರಿಪ್ಷನ್ ಏನು ಅಂತಂದರೆ, ಇದಕ್ಕೆ ಒಂದು ಟೈಟಲ್ಲು ನಿರ್ವಾಣ ಶತಕ ಅಂತ. ಅಂದರೆ ಇದನ್ನು ನಾವು ಪಠಿಸಿದ್ರೆ ಸಾಕು, ನಮ್ಮಲ್ಲಿ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಅದು ಯಾರೋ ತುಂಬ ಚೆನ್ನಾಗಿ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡಾಕಿದ್ರು. ಸೊ ಇದು ಒಂದು ಕಂಪ್ಲೀಟು ಡಿಸ್ಕ್ರಿಪ್ಷನ್ shankaracharya ಬಗ್ಗೆ. ನಾನು ಜಾಸ್ತಿ ಅದ್ರ ಬಗ್ಗೆ ಇನ್ನೂ ಡೀಟೇಲಾಗಿ ಹೋಗಲ್ಲ, ಯಾಕೆಂದರೆ ಅದ್ರ ಬಗ್ಗೆನೇ ಕಂಪ್ಲೀಟಾಗಿ ವೀಡಿಯೋ ಮಾಡಾಕ್ತೀನಿ. ಅಂದರೆ ನಿರ್ವಾಣ ಶತಕದ ಬಗ್ಗೆ ಪ್ರತಿಯೊಂದು ವರ್ಡಿನ ಅಕ್ಷರದ ಇಂಚಿಂಚನ್ನು ನಾನು ಎಕ್ಸ್.